ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೀರ್ತಿ ಏನು ಮಾಡ್ತಾಳೆ? ಕೀರ್ತಿ ನಿರ್ಧಾರ ಏನಾಗಿದೆ? ಲಕ್ಷ್ಮಿ ಕೀರ್ತಿ ಇದನ್ನೆಲ್ಲ ಮಾಡಿದ್ದಲ್ಲ, ಕೀರ್ತಿ ಒಳ್ಳೆಯವರು, ಕೀರ್ತಿ ನನ್ನ ಕೊಲ್ಲೋಕೆ ಬಂದಿದ್ದಲ್ಲ ಅನ್ನೋ ಸತ್ಯವನ್ನ ಹೇಳಿದ್ರ ವೈಷ್ಣವ್ಗೆ ಶಾಕ್ ಆಗಿದ್ದು ಯಾಕೆ? ಹಾಗಿದ್ರೆ ಏನಾಗ್ತದೆ? ಗೊಂಬೆ ಆಡ್ಸೋರು ಕೀರ್ತಿನ ಭೇಟಿ ಮಾಡಿದ್ದಾಗಿದೆ, ಏನು ನಡೀತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಗೆ ಎಚ್ಚರ ಆಗ್ತದೆ. ವೈಷ್ಣವ್ ಈ ಕಡೆ ಲಕ್ಷ್ಮಿನ ನೋಡಿದ್ದೆ, ಲಕ್ಷ್ಮಿ ಅವರೇ ಎಚ್ಚರ ಆಗಿ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಲಕ್ಷ್ಮಿ ಎಚ್ಚರಗೊಳ್ತಿದ್ದಾಳೆ. ಮುಖಕ್ಕೆ ಹಾಕಿರ್ತಕ್ಕಂಥ ಮಾಸ್ಕನ್ನು ತೆಗೆದಿದ್ದೆ. ಈ ಕಡೆ ವೈಷ್ಣವ್ ಅಂತಿದ್ದಾಗ ಹಾಂ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾನೆ, ತನ್ನ ಲಕ್ಷ್ಮಿ ವೈಷ್ಣವ್ ಅಂತ ಕರೀತಿದ್ದಾರೆ ಅಂತ. ಆದರೆ ಕೀರ್ತಿ ಎಲ್ಲಿ ಅನ್ನೋ ಪದನ ಕೇಳಿದ ತಕ್ಷಣ ವೈಷ್ಣವ್ಗೆ ಶಾಕ್ ಆಗತ್ತೆ. ನಂತರ ಇಲ್ಲಿ ಖಾಲಿ ಆಗಿದ್ದಾಳೆ ಕೀರ್ತಿ. ಗೊಂಬೆ ಆಡ್ಸೋರು ಬರ್ತಾರೆ. ಹೆಣ್ಣು ಮನ್ಸು ಮಾಡಿದಾಗ ಕಾಳಿನೂ ಆಗ್ತಾಳೆ, ಹಾಗೆ ಮುಕ್ತಿನೂ ಕೊಡ್ತಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಷ್ಟು ದಿನ ನಿನಗೆ ಗೊತ್ತಿಲ್ಲದಿರೋ ಸತ್ಯ ನಿನ್ನ ಕಣ್ಣು ಮುಂದೆ ಬಟಾ ಬೈಲಾಗಿದೆ. ನಿನ್ನನ್ನು ಯಾರು ಆಡಿಸಿದ್ರು ಎಲ್ರಿಗೂ ಕೂಡ ಆಟಕ್ಕೂ ಕೂಡ ಬುದ್ಧಿ ಕಲಿಸೋ ಬ ಕಾಲ ಬಂದಾಗಿದೆ, ಕಾಲಚಕ್ರ ತಿರ್ಗಾಗಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಕೀರ್ತಿ ನಿಮಗೆ ಎಲ್ಲ ಗೊತ್ತಿತ್ತಲ್ವಾ, ನೀವು ಗೊತ್ತಿತ್ತು ಕೂಡ ಯಾಕೆ ಹೇಳಲಿಲ್ಲ? ನಾನು ಗೊಂಬೆ ಆಗ್ತಾ ಇದ್ದೀನಿ, ಬೇರೆಯವ್ರ ಮಾತನ್ನು ನಂಬ್ತಾ ಇದ್ದೀನಿ, ನನಗೆ ದ್ರೋಹ ಆಗ್ತಿದೆ, ನಂಬಿಕೆ ದ್ರೋಹ ಆಗ್ತಿದೆ ಅಂತ ಗೊತ್ತಿದ್ದು ಕೂಡ ಯಾಕೆ ನೀವು ಹೇಳಲಿಲ್ಲ ಅಂತ ಕೀರ್ತಿ ಕೇಳ್ತಾ ಇದ್ರೆ, ನೋಡಮ್ಮ, ಪ್ರಕೃತಿ ಸೂಚನೆ ಕೊಟ್ಟಾಗ ಅದು ಯಾವುದನ್ನು ಕೂಡ ಎಚ್ಚರಿಕೆ ಕೊಟ್ಟರು ಅರ್ಥ ಮಾಡ್ಕೊಳ್ದೆ ಹೋದಾಗ ಇತಿಹಾಸನೇ ಸೃಷ್ಟಿಯಾಗಿರ್ತಕ್ಕಂಥದ್ದು. ಹೆಣ್ಣು ಕಾಲು ಹಿಡಿಯೋಕ್ಕೂ ಗೊತ್ತು, ಹಾಗೆ ಅನ್ಯಾಯ ಆದಾಗ ಕಾಳಿ ಆಗೋಕ್ಕೂ ಕೂಡ ಗೊತ್ತಿದೆ, ಬುದ್ಧಿ ಕಲ್ಸೋಕ್ಕೂ ಕೂಡ ಗೊತ್ತಿದೆ. ಹಾಗೇನೆ ನಾನು ಏನು ಹೇಳಬೇಕು ಏನು ಹೇಳಬಾರ್ದು ಅನ್ನೋದು ಆ ಭಗವಂತ ನಿರ್ಧಾರ ಮಾಡ್ತಾನೆ. ಅವನು ಯಾವಾಗ ಏನು ಹೇಳಬೇಕು ಅಂತಾನೋ ಆಗ ಮಾತ್ರ ನಾನು ಹೇಳಲಿಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ಜೀವನನೇ ಇಲ್ಲಿ ಸೂತ್ರ ಇಲ್ಲದೆ ಆಡೋ ಆಟ ಆಗಿದೆ. ನೀವೆಲ್ಲರೂ ಕೂಡ ಆಡೋ ಆಟಗಳೇ ಆಗಿದ್ದೀರ. ಆದರೆ ಕೆಲವೊಮ್ಮೆ ಆ ಸೂತ್ರ ನಿನ್ನ ಕೈಲಿರುತ್ತೆ, ಕೆಲವೊಮ್ಮೆ ಅವ್ರ ಕೈಲಿರುತ್ತೆ. ಅವ್ರು ಅಂದ್ಕೊಂಡಿದ್ದಾರೆ ಎಲ್ಲ ಆಡಿಸ್ತಿದ್ದೀನಿ ಅಂತ, ಆದರೆ ನಿಜವಾದ ಸೂತ್ರಧಾರಿ ಇರ್ತಕ್ಕಂಥದ್ದು ಭಗವಂತ. ಕೆಲವೊಮ್ಮೆ ಬೇರೆಯವ್ರು ಆಡಿಸ್ತಿರ್ತಾರೆ, ನೀನು ಆಡ್ತಿರ್ತೀಯ. ಒಮ್ಮೆ ಸೂತ್ರ ನಿನ್ನ ಕೈಗೆ ಬರುತ್ತೆ, ಆಗ ನಿನ್ನ ಆಟ ಆಗುತ್ತೆ, ಮುಂದೆ ಇನ್ಯಾರ್ದು ಆಗತ್ತೆ ಅಂತ ಹೇಳ್ತಿದ್ದಾರೆ ಗುರುಗಳು. ನಂತರ ಈ ಕಡೆ ಲಕ್ಷ್ಮಿ ಕೀರ್ತಿಯಲ್ಲಿ ಕೀರ್ತಿಯಲ್ಲಿ ಅಂತ ಕೇಳ್ತಿದ್ರೆ ಕೀರ್ತಿ ಇನ್ನೆಂದೂ ಕೂಡ ನಮ್ಮ ಜೀವನದಲ್ಲಿ ಬರುವುದಿಲ್ಲ. ನೀವು ಎಚ್ಚರ ಆಗದೆ ಇದ್ದಾಗ ನನಗೆ ಎಷ್ಟು ಕನ್ವರ್ಸ್ತದೆ ಗೊತ್ತಾ, ನಿಮಗೋಸ್ಕರ ನೀವು ನೆನಪು ಬರಲಿ, ಪ್ರಜ್ಞೆ ಬರಲಿ ಅಂತ ಈಗ ಎಷ್ಟು ಖುಷಿ ಆಗ್ತದೆ ಗೊತ್ತಾ. ನಿಮ್ಮನ್ನು ಆದಷ್ಟು ಬೇಗ ಮನೆಗೆ ಕರ್ಕೊಂಡು ಹೋಗ್ತೀನಿ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ, ಮಗು ಥರ ನೋಡ್ಕೋತೀನಿ. ನೀವು ಹೇಗೆ ನನ್ನನ್ನು ಚೆನ್ನಾಗಿ ನೋಡಿಕೊಂಡ್ರೆ ಹುಷಾರಿಲ್ದಿದ್ದಾಗ ಹಾಗೆ ನೋಡ್ಕೋತೀನಿ. ನಿಜ ಹೇಳಬೇಕು ಅಂದರೆ ನೀವು ಎಚ್ಚರ ಆಗಿರೋ ಖುಷಿಗೆ ನಾನು ಏನು ಮಾತಾಡ್ತಿದ್ದೀನಿ ಅಂತಲೇ ನಂಗೆ ಅರ್ಥ ಆಗ್ತಿಲ್ಲ ಅಂತಂದರೆ, ಕೀರ್ತಿ ಎಲ್ಲಿ ಅಂತಿದ್ರೆ ಕೀರ್ತಿ ಇಲ್ಲ, ನಿಮಗೆ ಮಾಡಿರೋ ಪಾಪಕ್ಕೆ ಅವಳಿಗೆ ಸರಿಯಾದ ಶಿಕ್ಷಣೆ ಸಿಗತ್ತೆ, ನೀವು ಅವಳ ಬಗ್ಗೆ ಯೋಚನೆ ಮಾಡಿಬಿಡಿ, ದೇವರು ಅವಳಿಗೆ ಸರಿಯಾದ ಶಿಕ್ಷಣೆ ಕೊಡ್ತಾನೆ ಅಂತ ಹೇಳ್ತಿದ್ರೆ ಕೀರ್ತಿ ನನಗೆ ಚಾಕು ಚುಚ್ಚಿದ್ದಲ್ಲ. ಲಕ್ಷ್ಮಿ ಮಾತನ್ನ ಹೇಳ್ತಿದ್ದಾಗೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ನಂತರ ಈ ಕಡೆ ಗೊಂಬೆ ಆಡಿಸೋರು ಕೀರ್ತಿ ಮುಂದೆ ನಿಂತು ಮಾತನಾಡ್ತಿದ್ದಾರೆ, ಅವರ ಮಾತನ್ನು ಮುಂದುವರಿಸ್ತಿದ್ದಾರೆ. ಕೋಪ ಅನ್ನೋ ಕಿಚ್ಚು ಮನೆಯನ್ನೇ ಸುಡುತ್ತೆ, ನಮ್ಮ ಮನಸ್ಸನ್ನೇ ಸುಡುತ್ತೆ ಹೊರತು ಬೇರೆ ಮನಸ್ಸನ್ನಾಗಲಿ ಮನೆಯನ್ನಾಗಲಿ ಅಲ್ಲ. ಜೊತೆಗೆ ಅಹಂಕಾರ, ಹಠ ಅಂತಕ್ಕಂಥದ್ದು ಎಂದೂ ಕೂಡ ಉದ್ಧಾರ ಆಗಿರೋ ಮಾತೇ ಇಲ್ಲ ಇತಿಹಾಸದಲ್ಲಿ ಅಂತ ಹೇಳ್ತಿದ್ದಾರೆ. ಆ ಮಾತುಗಳನ್ನ ಕೇಳ್ತಿದ್ದಂತೆ ಕೀರ್ತಿ, ಹೌದು ನಾನು ತಪ್ಪು ಮಾಡಿಬಿಟ್ಟೆ, ಹಣೆ ಬರದ ವಿರುದ್ಧನೇ ಹೋದೆ, ನಿಮಗೂ ಒಂದಿನ ಹಣೆಗೆ ಪಿಸ್ತೂಲ್ ಇಟ್ಟುತ್ತೆ, ಶೂಟ್ ಮಾಡೋಕ್ಕೆ ಹೋಗುತ್ತೆ ಅಂತ. ನಾಳೆ ಇವತ್ತು ಅಂತಕ್ಕಂಥದ್ದು ನಾಳೆಗೆ ಭೂತ ಆಗ್ಬಿಡತ್ತೆ. ಹಾಗೆ ಎಂದೋ ನಡೆದಿದ್ರ ಬಗ್ಗೆ ಯೋಚನೆ ಮಾಡೋದ್ರಲ್ಲಿ ಏನೂ ಕೂಡ ಅರ್ಥ ಇಲ್ಲ. ಹಾಗೆ ಈ ಕಡೆ ಕೀರ್ತಿ, ನಾನು ಎಂಥ ದಡ್ಡಿ ಆಗಿಬಿಟ್ಟೆ, ಕಾವೇರಿ ಆಂಟಿಗೆ ಹೇಗೆ ಆಡಿಸಿದ್ರು ಹಾಗೆ ನಾನು ಕುಣಿದ್ಬಿಟ್ಟೆ, ಅವ್ರ ಮಾತನ್ನು ಕೇಳಿ ಏನೆಲ್ಲ ಮಾಡಿಬಿಟ್ಟೆ, ನನ್ನ ಬಗ್ಗೆ ಇವತ್ತು ನನಗೆ ಇರಿಟೇಷನ್ ಆಗ್ತಿದೆ ಅಂತ ಹೇಳ್ತಿದ್ರೆ, ನೀನು ಅಂತಕ್ಕಂಥದ್ದು ಒಂದು ನೆಪ, ಕಾವೇರಿ ಅಂತಕ್ಕಂಥದ್ದು ಒಂದು ಕೊತ್ತಲು ಕೂಪ, ಅಲ್ಲಿ ಪಾಪ ಕೂಪ ತುಂಬ್ಕೋಬೇಕು ಅಂದಿದ್ರೆ ಒಂದು ಕಾಯಿ ಬೇಕಾಗಿತ್ತು, ಆ ಕಾಯಿ ನೀನಾಗಿದ್ದೆ ಅಷ್ಟೇ ಅಂತ ಹೇಳ್ತಿದ್ದಾರೆ. ಮತ್ತೆ ಮುಂದುವರೆದಂಥ ಗೊಂಬೆ ಆಡಿಸೋರು, ಇದು ಒಂದು ಚ ಚದುರಂಗದ ಆಟ, ಚದುರಂಗದ ಆಟದಲ್ಲಿ ಕಾಯಿ ನೋಡ್ಸೂರೆ ಯಾವತ್ತೂ ಕೂಡ ತಲೆ ಕಾಯೋ ಕೆಲಸ ಮಾಡೋದಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ನಾನೇನೋ ತಪ್ಪು ಮಾಡ್ದೆ, ಅವ್ರ ಮಾತನ್ನು ನಂಬಿ ನನಗೆ ಅನ್ಯಾಯ ಆದರೆ ಸರಿ, ಆದರೆ ಲಕ್ಷ್ಮಿ ಏನು ತಪ್ಪು ಮಾಡಿದಾಳೆ, ಲಕ್ಷ್ಮಿಗೆ ಯಾಕೆ ಅನ್ಯಾಯ ಆಗಬೇಕು, ಅವಳ ಮನೆಗೆ ಬಂದಿದ್ದೆ ನನ್ನ ಕಾರಣದಿಂದ, ಇವತ್ತು ಅವಳ ಮನೇಲಿ ಏನಲ್ಲ ಅನ್ಯಾಯಕ್ಕೊಳಗಾಗಿದ್ದಾಳೆ, ಆ ನೋವನ್ನು ಅನುಭವಿಸಿದಾಳೆ, ಅದಕ್ಕೆಲ್ಲ ಕೂಡ ಕಾರಣ ನಾನೇ, ನನಗೆ ಆ ಗಿಲ್ಟ್ ಕಾಡ್ತಿದೆ ಅಂತ ಹೇಳ್ತಾ ಇದ್ರೆ, ಈ ಕಡೆ ವೈಷ್ಣವ್ ಬಳಿ ಲಕ್ಷ್ಮಿ, ಕೀರ್ತಿ ರೌಡಿಗಳಿಗೆ ಚುಚ್ಚಕ್ಕೆ ಹೋಗಿದ್ದ ಚಾಕು ನನಗೆ ಇಲ್ಲಿ ಚುಚ್ಬಿಡ್ತು ಅಂತ ನೋವು ಶುರು ಆಗ್ಬಿಡುತ್ತೆ. ತಕ್ಷಣ ಡಾಕ್ಟರ್ ಬರ್ತಾರೆ, ಈಗ ತಾನೇ ಎಚ್ಚರ ಆಗಿದ್ದಾರೆ ಪೇಷಂಟ್, ಅವ್ರಿಗೆ ಸ್ಟ್ರೆಸ್ ಕೊಡಬೇಡಿ, ನಂಗೆ ಅರ್ಥ ಆಗುತ್ತೆ ನಿಮ್ಮದು, ಆದರೂ ಕೂಡ ಪೇಷಂಟ್ ಕೂಡ ಮುಖ್ಯ ಅಲ್ವಾ ಅಂತ ಹೇಳಿ ಈ ಕಡೆ ಅವ್ರು ಕಣ್ಣು ಮುಚ್ಚದೇ ಇರುವ ಹಾಗೆ ನೋಡ್ಕೊಳ್ಳಿ ನರ್ಸ್ ಅಂತ ಹೇಳಿ ಈ ಕಡೆ ವೈಷ್ಣವ್ ಅವರೇ ನೀವು ಹೊರಗಡೆ ಬನ್ನಿ ಅಂತ ಕರ್ಕೊಂಡು ಬರ್ತಿದ್ದಾರೆ. ನಂತರ ಇಲ್ಲಿ ಕೃಷ್ಣ ಅಂಕಲ್ ಕಾವೇರಿ ಅವ್ರ ಹತ್ರ ನಮ್ಮ ಸೊಸೆ ಎಚ್ಚರ ಆಗ್ಬಿಟ್ಲು, ಲಕ್ಷ್ಮಿ ಎಚ್ಚರ ಆಗ್ಬಿಟ್ಲು, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ ಕಾವೇರಿ ಡ್ರಾಮಾ ಮಾಡ್ತಿದ್ದಾರೆ. ನಂತರ ಈ ಕಡೆ ವೈಷ್ಣವ್ ಕೂಡ ಬರ್ತಾರೆ, ಅಮ್ಮ ಲಕ್ಷ್ಮಿ ಹುಷಾರಾಗ್ಬಿಟ್ರು ಅಂತ ಹೇಳ್ತಿದ್ದಾನೆ. ಈ ಕಡೆ ನಮ್ಮ ವೈಷ್ಣವಣ್ಣ ಪೂಜೆ ಮಾಡಿದ್ದಾರೆ, ರಿಸಲ್ಟ್ ಸ್ವಲ್ಪ ಲೇಟಾಗಿ ಬಂದಿದೆ, ಆದರೂ ಕೂಡ ರಿಸಲ್ಟ್ ಬಂದಿದೆ, ಲಕ್ಷ್ಮಕ್ಕ ಹುಷಾರಾಗಿದ್ದಾರೆ ಅಂತ ಗಂಗಕ್ಕ ಖುಷಿ ಪಡ್ತಿದ್ರೆ, ಈ ಕಡೆ ಸುಪ್ರೀತ್ ಅವರು ಅಕ್ಕಿ ಮುಖ ನೋಡ್ತಿದ್ರೆ ಏನೋ ಬೇರೆ ರೀತಿ ಅನ್ನಿಸ್ತಿದೆಯಲ್ಲ, ಅವ್ರಿಗೆ ಖುಷಿಯಾದಾಗೆಲ್ಲ ಬಂದಾಗ ನಾನು ನೋಡ್ತಿದ್ದೆ ಬೇರೆ ರೀತಿಯೇ ಬಿಹೇವ್ ಮಾಡ್ತಿದ್ದಾರೆ ಅಂತ ಸುಪ್ರೀತಾ ಅನ್ಕೋತಾರೆ. ಅಷ್ಟರಲ್ಲಿ ಡಾಕ್ಟರ್ ಬರ್ತಾರೆ, ನೋಡಿ ವೈಷ್ಣವ್ ಅವರೇ, ಇಷ್ಟೆಲ್ಲ ಟ್ರೀಟ್ಮೆಂಟ್ ಮಾಡಿದ್ರು ಕೂಡ ನಿಮ್ಮ ಹೆಂಡತಿ ಇಷ್ಟು ಲೇಟಾಗಿ ಎಚ್ಚರ ಆಗಿದ್ದಾರೆ, ಅವ್ರು ಯಾಕೆ ಎಚ್ಚರ ಆಗಲಿಲ್ಲ ಅಂದರೆ ಅವರ ಮಾನಸಿಕ ಸ್ಥಿತಿ, ಅವರ ಮನಸ್ಸಲ್ಲಿ ಏನೋ ಕೊರೀತದೆ, ಅವ್ರಿಗೆ ಏನೋ ಕೂಡ ಸ್ಟ್ರೆಸ್ಸು ಘಾಸಿ ಆಗ್ತಕ್ಕಂಥ ವಿಷಯನ ಹೇಳಬೇಡಿ, ಅವ್ರಿಗೆ ಸ್ವಲ್ಪ ರೆಸ್ಟ್ ಕೊಡಿ ಅಂತ ಹೇಳ್ತಾರೆ ಡಾಕ್ಟರ್ ಕೂಡ. ನಂತರ ಈ ಕಡೆ ಕಾರುಣ್ಯ ಅವರು, ಏನಿದು ಕೀರ್ತಿ ಫೋನ್ ಸ್ವಿಚ್ ಆಫ್ ಬರ್ತದೆ, ಬೆಳಿಗ್ಗೆ ಸಮಾಧಾನವಾಗಿ ಮಾತಾಡಿದ್ ನೋಡಿ ಆರಾಮಾಗಿದ್ದಾಳೆ ಅಂತ ಅಂದ್ಕೊಂಡೆ, ಆ ಕಾವೇರಿನ ನಂಬಿ ತನ್ನ ಬದುಕನ್ನೇ ಹಾಳು ಮಾಡ್ಕೊಂಡ್ಬಿಟ್ಲು ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಸುಪ್ರೀತ್ ಅವರು ತೊಲಗೋಗು ಅಂದಿದ್ದು, ವೈಷ್ಣವು ಹೊರಟೋಗು ಬದುಕಿಂದ ಅಂದಿದ್ದು, ಕೃಷ್ಣ ಅವರು ಕಪಾಳಕ್ಕೆ ಹೊಡೆದಿದ್ದು, ನೀನೇ ಲಕ್ಷ್ಮಿಯ ಸ್ಥಿತಿ ಕಾರಣ ಅಂದಿದ್ದು, ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ಇಲ್ಲ ಇದರಿಂದ ಎಲ್ಲ ಸರಿ ಹೋಗಬೇಕು ಅಂದರೆ ರಘುವೀರ್ ಇಲ್ಲಿಗೆ ಬರಲೇಬೇಕು ಅಂತ ಕಾರುಣ್ಯ ಅವರು ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಗೊಂಬೆ ಆಡ್ಸೋರು ಕೀರ್ತಿ ಮಾತುಗಳನ್ನ ಕೇಳಿ ನಗ್ತಾ ಇದ್ದಾರೆ. ಯಾಕೆ ನಗ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ನಗದೆ ಇನ್ನೇನು ಮಾಡಲಿ, ಲೆಕ್ಕಾಚಾರದಲ್ಲಿ ಸವತಿ ಆಗಬೇಕು ಲಕ್ಷ್ಮಿ, ಆದರೆ ಅವಳಿಗೋಸ್ಕರ ನಿನ್ನ ಹೃದಯ ಈ ರೀತಿ ಮಿಡಿತಿದೆ ಅಂದರೆ ನಗು ಬರ್ದೇ ಇರುತ್ತಾ ಅಂತ ಹೇಳ್ತಿದ್ದಾರೆ. ನಂತರ ಇದೆಲ್ಲ ಇತ್ತ ಆಗ್ತಾ ಇದ್ರೆ ಮತ್ತೆ ಗುರುಗಳು ಈ ಕಡೆ ನೀನು ಅಷ್ಟು ನಮ್ ನಂಬ್ತೀಯ ಅಂತ ಕೇಳ್ತಿದ್ದಾರೆ. ನಂಬೋದಾ? ನಂಬೇ ನಂಬ್ತೀನಿ, ಯಾಕಂದರೆ ನಾನು ಎಂದೂ ಕೂಡ ಲಕ್ಷ್ಮಿಗೆ ಕೆಡುಕನ್ನು ಬಯಸ್ತವಳಲ್ಲ. ಜೊತೆಗೆ ನನ್ನ ವೈಷ್ಣವೇ ನಂಬಲಿಲ್ಲ. ಚಿಕ್ಕದ್ರಿಂದ ನಾವಿಬ್ಬರು ಆಟ ಆಡ್ಕೊಂಡು ಬೆಳೆದ್ವಿ, ಮಾಮ್ಗಿಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ ವೈಶ್, ಅವ್ನು ನಂಬ್ತಾನೆ ಅಂದ್ಕೊಂಡೆ. ಆದರೆ ರೌಡಿಗಳು ನನ್ನ ಮೇಲೆ ಬ್ಲೇಮ್ ಹೇಳಿದಾಗ ವೈಷ್ಣವ್ ಕೂಡ ನನ್ನ ಮಾತನ್ನು ನಂಬಲಿಲ್ಲ. ಆದರೆ ರೌಡಿಗಳು ನಾನು ಕಿಡ್ನಾಪ್ ಮಾಡಿಸಿದ್ದೀನಿ ಅಂದರೂ ಕೂಡ ಲಕ್ಷ್ಮಿ ಅವ್ರ ಮಾತನ್ನು ನಂಬ್ದ ನನ್ನನ್ನು ನಂಬದ್ಲು. ನಾನು ಅವಳ ಗಂಡನ ಕಿಡ್ನಾಪ್ ಅವಳನ್ನ ಗಂಡನ್ನ ಪಡ್ಕೋಬೇಕು ಅಂತ ಅಂದ್ಕೊಂಡವಳು, ಆದರೂ ಕೂಡ ಅವಳು ನನ್ನ ಜೊತೆ ನಿಂತು ಹೋರಾಟ ಮಾಡಿದ್ಲು. ಅವಳನ್ನು ನಂಬದೆ ಇನ್ಯಾರನ್ನ ನಂಬಲಿ? ಯಾವುದೋ ಒಂದು ಶಕ್ತಿ ವಿಶ್ವ ನನ್ನ ಅವಳನ್ನ ಒಂದಾಗುವ ಹಾಗೆ ಮಾಡಿದ. ಕಾವೇರಿ ಆಂಟಿ ಮುಂದೆ ನಿಂತು ಹೋರಾಟ ಮಾಡಬೇಕು ಅಂದರೆ ಲಕ್ಷ್ಮಿ ಎಚ್ಚರ ಆಗಬೇಕು. ನಾವಿಬ್ಬರೂ ಕೂಡ ಅನ್ಯಾಯಕ್ಕೆ ಒಳಗಾಗಿದ್ದೀವಿ, ನಾವಿಬ್ಬರು ಸೇರಿಕೊಂಡು ಆ ಕಾವೇರಿ ಆಂಟಿಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಿದ್ದಾಳೆ ಕೀರ್ತಿ. ನಂತರ ಈ ಕಡೆ ಎಲ್ಲರೂ ಕೂಡ ಖುಷಿಯಿಂದ ಲಕ್ಷ್ಮಿನ ನೋಡೋಕೆ ಬರ್ತಾರೆ. ಈ ಕಡೆ ಗಂಗಕ್ಕ ಅಂತೂ ಅಳ್ತಾನೆ ಇದ್ದಾರೆ. ಲಕ್ಷ್ಮಕ್ಕ ಚೆನ್ನಾಗಿ ನಗ್ನಗ್ತಾ ಪಟ್ಪಟ ಅಂತ ಮಾತಾಡ್ಕೊಂಡಿದ್ರೇನೆ ಚಂದ ಅಂತ. ನಂತರ ಈ ಕಡೆ ವೈಷ್ಣವ್ಗಂತೂ ತುಂಬ ಖುಷಿ ಆಗ್ತಿದ್ರೆ, ಈ ಕಡೆ ಕಾವೇರಿಯವರು ಲಕ್ಷ್ಮಿ ಹೇಗಿದ್ಯಾ, ನೋವು ಕಡಿಮೆ ಆಗಿದೆಯಾ ಅಂತ ಫುಲ್ ಟೆನ್ಷನಲ್ಲಿ ಮಾತಾಡ್ತಿರ್ತಾರೆ. ಯಾಕೆ ಇಷ್ಟೊಂದು ಟೆನ್ಸ್ಡ್ ಆಗಿದೆಯಾ ಕಾವೇರಿ ಅಂತ ಕೃಷ್ಣವ್ರು ಕೇಳ್ತಿದ್ರೆ, ಆ ರೀತಿ ಏನಿಲ್ಲ, ನಿದ್ರೆ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ ಅಂತ ಹೇಳ್ತಾರೆ. ವೈಷ್ಣವರು ಕೀರ್ತಿಯವರು ಎಲ್ಲಿ ಅಂತ ಹೇಳ್ತಿದ್ರೆ, ನೀವು ರೆಸ್ಟ್ ಮಾಡಿ ಲಕ್ಷ್ಮಿಯವರು ಅಂದದಕ್ಕೆ ಇಲ್ಲ, ಕೀರ್ತಿಯವ್ರನ್ನ ನಾನು ನೋಡಲೇಬೇಕು ಅಂತಂದರೆ ಕಾವೇರಿಗೆ ಭಯ ಶುರುವಾಗ್ತದೆ. ಹಾಗೆ ಪ್ರಜ್ಞೆ ತಪ್ಪಿರ್ತಾರೆ ಲಕ್ಷ್ಮಿ. ಇವ್ರಿಗೆ ಹೇಗೆ ಅರ್ಥ ಮಾಡಿಸೋದು ಅಂತ ಅರ್ಥ ಆಗ್ತಿಲ್ಲ ವೈಷ್ಣವ್ಗೆ. ಅಷ್ಟರಲ್ಲಿ ಕಾವೇರಿಯವರು ಹಾಗೆ ಹೊರಗಡೆ ಹೋಗುವುದನ್ನು ಸುಪ್ರೀತ್ ಅವರು ಗಮನಿಸ್ತಾರೆ. ನಂತರ ಸುಪ್ರೀತ್ ಅವರು ಕಾವೇರಿಯಿಂದನೇ ಹೋದರೆ ಈ ಕಡೆ ಗೊಂಬೆ ಆಡಿಸೋರು ಅಕ್ಕ ತಂಗಿರ ಅಂತಕ್ಕಂಥದ್ದು ಮನಸ್ಸಿನಿಂದ ಆಗೋದು, ರಕ್ತ ಸಂಬಂಧದಿಂದಲ್ಲ. ನಿಮ್ಮದು ಕೂಡ ಅದೇ ರೀತಿ ಕಾಣಿಸ್ತದೆ. ಆ ಕಾವೇರಿ ಅಂತಕ್ಕಂಥ ಕುತಂತ್ರಿನ ಎದುರಿಸೋಕೆ ನೀವಿಬ್ಬರು ಮುಂದೆ ನಿಂತರೆ ಖಂಡಿತ ಅದು ಸಂಹಾರ ಆಗಲೇಬೇಕಾಗಿದೆ. ಹಾಗೆ ಕೆಡಕಿನ ಕಿಚ್ಚನ್ನ ಹೋಗ್ಲಾಡಿಸಬೇಕಿದ್ರೆ ಬೆಳಕು ಅನ್ನೋದು ಬೇಕೇ ಬೇಕಾಗುತ್ತೆ. ಆ ಒಳಿತಿನ ಬೆಳಕು ಅಂತಕ್ಕಂಥದ್ರ ಜೊತೆ ನೀವು ಖಂಡಿತ ಆ ಕಾವೇರಿಯನ್ನು ಸಂಹಾರಗೊಳಿಸಬಹುದು. ಈ ಕಿಚ್ಚನ್ನ ಹಾಗೆ ಇಟ್ಕೋ ತಾಯಿ, ಜೊತೆಗೆ ದೇವರ ಆಜ್ಞೆ ಆಗದ ಕೆಡುಕು ಅನ್ನೋದು ಸಂಹಾರ ಆಗೇ ಆಗತ್ತೆ. ನೀನು ಅನ್ಕೊಂಡಿದ್ದು ಈಡೇರುತ್ತೆ ಅಂದಾಗ ವೈಷ್ಣವ್ ನನಗೆ ಸಿಗ್ತಾನ ಅಂತ ಕೀರ್ತಿ ಅನ್ಕೊಂಡ್ರೆ ನಾನು ಮಾತು ನಿನ್ನ ಆಸೆ ಬಗ್ಗೆ ಅಲ್ಲೇ ತಾಯಿ, ನಿನ್ನ ಭಾವನೆ ಬಗ್ಗೆ ಅಂತ ಹೇಳ್ತಾರೆ ಗುರುಗಳು.
ನಂತರ ಈ ಕಡೆ ನೋಡಮ್ಮ, ನೀನು ಒಬ್ಳಿ ಏನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ, ಆಕೆ ಜೊತೆ ಸೇರು, ಆಕೆ ಜೊತೆ ಸೇರಿ ಖಂಡಿತ ಆ ಕಾವೇರಿ ನಿರ್ಮ ನಿರ್ನಾಮ ಆಗೇ ಆಗತ್ತೆ. ವಿಧಿ ಲಿಖಿತ ಆಗಿದೆ, ಅಂತ್ಯದ ಕಾಲ ಶುರುವಾಗಿದೆ. ಪಾಪ ತುಂಬಬೇಕು, ಪಾಪದ ಕೂಡ ತುಂಬ ತುಂಬಿದ ಮೇಲೆ ಯಾರು ಕೂಡ ಅದರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ನಿನ್ನಿಂದ ತುಂಬಾ ದುಡುಕಿನ ನಿರ್ಧಾರಗಳಿಂದ ನಿನ್ನ ಜೀವನದಲ್ಲಿ ತಪ್ಪು ನಿರ್ಧಾರ ತಗೊಂಡಿದ್ರಿಂದ ನಿನ್ನ ಬದುಕಿನಲ್ಲಿ ಸಾಕಷ್ಟು ಅನುಭವಿಸಿದ್ಯಾ, ಮತ್ತೆ ಆ ತಪ್ಪನ್ನು ಮಾಡಬೇಡ. ಕಾಲ ಇರತ್ತೆ, ಹಣ್ಣು ಬಲಿತು ಪಕ್ವ ಆಗೋ ತನಕ, ಅದೇ ಬೀಳೋ ತನಕ ಕಾಯಬೇಕೇ ಹೊರತು ನೀನು ಕಿತ್ತರೆ ಅದು ಮಾಗೋದಿಲ್ಲ ಅಂತ ಹೇಳ್ತಿದ್ರೆ ನಾನು ಈ ರೀತಿ ಸುಮ್ಮನಾದರೆ ಮತ್ತೆ ಕಾವೇರಿ ಆಂಟಿ ಹೊಸ ಆಟ ಶುರು ಮಾಡ್ತಾರೆ. ಇಲ್ಲ, ನಾನು ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಹೇಳ್ತಿದ್ದಾಳೆ ಕೀರ್ತಿ. ನಂತರ ಅಲ್ಲಿಂದ ಹೊರಟೆ ಬಿಡ್ತಾಳೆ ಕೀರ್ತಿ. ನಂತರ ಈ ಕಡೆ ಕಾವೇರಿ ಅವ್ರಿಗೆ ಟೆನ್ಷನ್ ಶುರುವಾಗಿದೆ, ಏನು ಗೊತ್ತಾಗಬಾರ್ದು ಅಂತ ಅಂದ್ಕೊಂಡು ಅದೇ ಆಗ್ತದೆ. ಇಲ್ಲಿ ವೈಷ್ಣವ್ಗೂ ಎಲ್ಲ ಸತ್ಯ ಕೂಡ ಹೇಳ್ಬಿಟ್ಟಿದ್ದಾಳೆ ಅನಿಸುತ್ತೆ, ಲಕ್ಷ್ಮಿ ಕೀರ್ತಿನ ಭೇಟಿ ಮಾಡಿದ್ದು ಎಲ್ಲ ಏನಪ್ಪ ಮಾಡಲಿ ಅಂತ ಹೇಳಿ ಟೆನ್ಷನ್ ಮಾಡ್ಕೋತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.